ನನ್ನ ಹೆಸರು ಕವನ. ನನಗೆ ಶಾಲೆಗೆ ರಜೆ ದಿನಗಳಾಗಿತ್ತು. ನಾನು ಮನೇಲಿ ಒಬ್ಬಳೇ ಇದ್ದೆ. ಬೋರ್ ಆಗ್ತಿದೆ ಅಂತ ಅದಕ್ಕೆ ನಾನು ಹೊರಗೆ ಹೋಗಿ ಗೇಟ್ ಹತ್ರ ನಿಲ್ತಿದ್ದೆ. ಗೇಟ್ ಹತ್ರ ನಿಂತು ಅಲ್ಲಿ ವೆಹಿಕಲ್ ಹೋಗುವುದು ಮತ್ತು ಬರೋದನ್ನು ಮತ್ತು ಜನಗಳು ಹೋಗೋದು ಬರುವುದು ನೋಡ್ತಾ ನಿಂತಿದ್ದೆ. ಅಲ್ಲಿ ತುಂಬ ಮಕ್ಕಳುಗಳು ಆಟ ಆಡುತ್ತಿದ್ದರು. ಅಲ್ಲಿ ಒಂದು ಮಗು ಅಳ್ತಾ ಇತ್ತು. ನಾನು ಓಡಿ ಹೋಗಿ ಆ ಮಗುನ ಎತ್ತಿಕೊಂಡು ಆ ಮಗುನ ಸಮಾಧಾನ ಮಾಡಿದೆ. ಮತ್ತೆ ಅಳಬೇಡ ಮಗು, ಅಲ್ಲೊಂದು ಬಸ್ಸು ಕಾರು ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಅವರಮ್ಮ ಓಡಿ ಬಂದು ನನ್ನ ಹತ್ರ ಮಗುವನ್ನು ಕಿತ್ತುಕೊಂಡ್ರು. ಮತ್ತೆ ಹೇಳಿದರು, ಕೊಡು ನನ್ನ ಮಗುನ, ಯಾಕೆ ನನ್ನ ಮಗುನ ಎತ್ಕೊಂಡೆ ಅಂತ ಬೈದರು. ನಾನು ಹೇಳಿದೆ, ಮಗು ಅಳ್ತಾ ಇತ್ತು, ಅದಕ್ಕೆ ಎತ್ತಿಕೊಂಡೆ, ಸಮಾಧಾನ ಮಾಡಿದೆ ಅಂತ. ಮತ್ತೆ ಮಗುನ ಹೀಗೆ ಬಿಡಬೇಡಿ, ಯಾರಾದರೂ ಎತ್ಕೊಂಡು ಹೋದರೆ ಏನು ಮಾಡೋದು, ಈಗ ಕಳ್ಳರು ಬೇರೆ ಜಾಸ್ತಿ ಆಗಿದ್ದಾರೆ ಅಂತ ಹೇಳಿದಾಗ ಅವಳು ಗೊಣ ಗೊಣ ಅಂತ ಏನೋ ಬೈಕೊಂಡು ಹೋಗ್ತಿದ್ಲು. ನಾನಂದುಕೊಂಡೆ ನನಗೆ ಏನೋ ಬೈತಾ ಇರೋದು ಅಂತ. ನಾನು ಅಲ್ಲೇ ನಿಂತ್ಕೊಂಡೆ ಗೇಟ್ ಹತ್ರ. ಅಷ್ಟರಲ್ಲಿ ಅಮ್ಮ ಬಂದರು. ಮತ್ತೆ ನನ್ನನ್ನು ಗೇಟ್ ಹತ್ರ ನಿಂತಿರೋದನ್ನು ಕಂಡು, ನೀನ್ಯಾಕೆ ಎಷ್ಟು ಹೇಳಿದರೂ ಇಲ್ಲಿ ಬಂದು ನಿಂತ್ಕೋತೀಯಾ ಬೈದು ನನ್ನ ಕೈ ಹಿಡಿದುಕೊಂಡು ಕರ್ಕೊಂಡು ಹೋದರು. ಡೋರ್ ಲಾಕ್ ಮಾಡಿ, ನಿನಗೆ ಎಷ್ಟು ಹೇಳಿದರೂ ಅಷ್ಟೇನೆ, ಹೋಗಿ ಹೋಗಿ ನಿಂತ್ಕೋತೀಯ, ಈಗಿನ ಕಾಲ ಸರಿ ಇರಲ್ಲ, ನಾನು ಇಲ್ಲಿ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ, ಮತ್ತು ಜಾಬ್ ಕೂಡ ಹೋಗೋದು ಬರೋದು ಮಾಡ್ತಾ ಇರ್ತೀನಿ, ಯಾರಾದರೂ ಏನಾದರೂ ಮಾಡಿ ಹೆಚ್ಚು ಕಮ್ಮಿ ಆದರೆ ಮತ್ತೆ ಯಾರು ನೋಡ್ತಾರೆ ಅಂತ ಬೈತಾ ಇದ್ರು. ನನಗೆ 13 ವರ್ಷವಾಗಿತ್ತು. ಮತ್ತು ನನಗೆ ನಮ್ಮಪ್ಪ ಇರಲಿಲ್ಲ. ಅವರು ತೀರಿ ಹೋಗಿ 5 ವರ್ಷ ಆಗಿತ್ತು. ನಾನೊಬ್ಬಳೇ ಮಗಳಾಗಿದ್ದೆ. ನಾನು ಅಮ್ಮನ ಹತ್ರ ಹೇಳ್ತಾ ಇದ್ದೆ, ನಿನಗ್ಯಾಕೆ ಇನ್ನೂ ಮಕ್ಕಳಾಗಿಲ್ಲ, ನಾನೊಬ್ಬಳೇ ಇದ್ದೀನಿ, ನನಗೆ ಒಂದು ತಮ್ಮನೋ ಅಥವಾ ತಂಗಿನೋ ಇದ್ದಿದ್ದರೆ ನಾನು ಅವರ ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ಕೋತಿದ್ದೆ. ನೋಡಿದರೆ ಇಲ್ಲಿ ಒಬ್ಬಳೇ ಎಷ್ಟು ಅಂತ ಆಟ ಆಡೋದು, ನನಗೂ ಬೋರ್ ಆಗಲ್ವಾ? ಅದಲ್ಲದೆ ಮನೆಯಲ್ಲಿ ಯಾರೂ ಸಹ ಇರುವುದಿಲ್ಲ, ಅದಕ್ಕೆ ನಾನು ಗೇಟ್ ಹತ್ರ ನಿಂತ್ಕೋತೀನಿ ಅಂತ ಹೇಳಿದೆ. ನನ್ನಮ್ಮ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಹೋಟೆಲ್ನಲ್ಲಿ ಉಳಿದಿದ್ದನ್ನೆಲ್ಲ ತರ್ತಿದ್ರು ಮನೆಗೆ. ಮತ್ತು ಅಲ್ಲಿಯ ಸಂಬಳದಿಂದ ಮನೆ ಮತ್ತು ನನ್ನ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಿದ್ರು. ನನಗೆ ಮಕ್ಕಳುಗಳೆಂದರೆ ತುಂಬ ಇಷ್ಟ ಇತ್ತು. ಎಲ್ಲಿ ಮಕ್ಕಳು ಇದ್ದರೆ ಓಡಿ ಹೋಗಿ ಆಟ ಆಡಿಸ್ತಾ ಇದ್ದೆ. ನಮ್ಮನೆಗೆ ಸೊಪ್ಪು ಮಾರೋನು ಬರ್ತಾ ಇದ್ದ. ನನ್ನ ಅಮ್ಮ ಹೀಗೆ ಒಂದು ದಿನ ರಜೆ ಮಾಡಿದರು. ಆಗ ಅಮ್ಮ ಅವನತ್ರ ಕೇಳಿದರು, ನಿಮ್ಮ ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ ಅಂತ, ನಿನಗೆ ಎಷ್ಟು ಮಕ್ಕಳು ಅಂತ ಕೇಳಿದರು. ಅದಕ್ಕೆ ಅವನು ನನಗೆ 4 ಮಕ್ಕಳು ಅಂತ ಹೇಳಿದ. ಅವನ ಜೀವನದ ಕೆಲವೊಂದು ವಿಷಯಗಳನ್ನು ಅಮ್ಮನಲ್ಲಿ ಹೇಳ್ತಾ ಇದ್ದ. ಆಗ ಅಮ್ಮ ಹೇಳಿದರು, ಟೀ ಕುಡ್ಕೊಂಡು ಹೋಗು, ನಿಂತ್ಕೋ ಅಂತ. ಟೀ ತಂದು ಕೊಟ್ಟರು ಅಮ್ಮ. ಅವನು ಟೀ ಕುಡ್ಕೊಂಡು ಮತ್ತೆ ಸೊಪ್ಪು ಕೊಟ್ಟು ಹೋದ.
ಮಾರನೇ ದಿನ ಅಮ್ಮ ಇರಲಿಲ್ಲ, ಕೆಲಸಕ್ಕೆ ಹೋಗಿದ್ದರು. ಸೊಪ್ಪು ಮಾರೋನಿಗೆ ದುಡ್ಡು ಕೊಡಬೇಕಾಗಿತ್ತು. ಅಮ್ಮ ನನ್ನತ್ರ ಕೊಟ್ಟು ಹೋಗಿದ್ದರು, ಬಂದರೆ ಕೊಟ್ಟು ಬಿಡು ಅಂತ. ಅವನು ಬಂದಿದ್ದ. ಬರಬೇಕಾದರೆ ಅವನ ಚಿಕ್ಕ ಮಗುನ ಕರ್ಕೊಂಡು ಬಂದಿದ್ದ. ಅವನಿಗೆ 3 ವರ್ಷ ಆಗಿರಬಹುದು. ಮತ್ತೆ ನೋಡಲು ತುಂಬ ಕ್ಯೂಟ್ ಆಗಿದ್ದ. ನಾನು ಓಡಿ ಹೋಗಿ ಆ ಮಗುನ ಎತ್ತುಕೊಂಡು ನಾನು ಹೇಳಿದೆ, ಇಲ್ಲಿ ಯಾರೂ ಇಲ್ಲ, ನನಗೆ ಬೋರಾಗುತ್ತಿದೆ, ನೀವು ಸೊಪ್ಪು ಮಾರಿಕೊಂಡು ಬನ್ನಿ, ಈ ಮಗು ನನ್ನ ಹತ್ರನೇ ಇರಲಿ, ನಾನು ಮಗುನ ನೋಡ್ಕೋತೀನಿ ಅಂತ ಹೇಳಿದೆ. ಮತ್ತೆ ಕರ್ಕೊಂಡು ಹೋಗಿ ಅಂತ ಹೇಳಿದೆ. ಅವನು ಇಲ್ಲ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ. ನಾನು ರಿಕ್ವೆಸ್ಟ್ ಮಾಡಿ ಪ್ಲೀಸ್ ಅಣ್ಣ ಎಂದು ಹೇಳಿದ ಮೇಲೆ ಅವನು ಒಪ್ಪಿಕೊಂಡು ಹಾಗೆ ಅವನು ಸೊಪ್ಪು ಮಾರಿಕೊಂಡು ಸಂಜೆ ಬಂದ ಮೇಲೆ ಮಗುನ ಕರ್ಕೊಂಡು ಹೋದ. ನಾನು ಹೇಳಿದೆ, ದಿನ ಬರ್ತಿರಲ್ಲ ಸೊಪ್ಪು ಮಾರೋದಿಕ್ಕೆ, ಆವಾಗ ಹೀಗೆ ಕರ್ಕೊಂಡು ಬಂದು ಬಿಟ್ಬಿಡಿ ನನ್ನತ್ರ ಅಂತ ಹೇಳಿದೆ. ಅವನು ಆಯಿತು ಅಂತ ಹೇಳಿ ಹೋದ. ಮಾರನೇ ದಿನ ಹಾಗೆ ಮಗುವನ್ನು ತಂದು ನನ್ನ ಹತ್ತಿರ ಬಿಟ್ಟು ಮತ್ತೆ ಸೊಪ್ಪೆಲ್ಲ ಬೇಗ ಮಾರಿ ಬಂದ. ಮತ್ತೆ ನಮ್ಮನೆಗೆ ಬಂದು ನನ್ನ ಹತ್ರ ಬಂದು ಕೂತುಕೊಳ್ಳುವುದು, ಮಗುನ ಆಟ ಆಡಿಸಬೇಕಾದರೆ ನನ್ನನ್ನೇ ನೋಡುವುದು, ಮತ್ತೆ ನನ್ನ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳುವುದು ಮಾಡ್ತಾ ಇದ್ದ. ನನಗೆ ಇದೆಲ್ಲ ಅರ್ಥ ಆಗ್ತಿರ್ಲಿಲ್ಲ. ನಾನು ಚಿಕ್ಕೋಳಲ್ವ, ನನಗೇನು ಗೊತ್ತಿರಲಿಲ್ಲ. ಮತ್ತೆ ಆ ದಿನ ಕರ್ಕೊಂಡು ಹೋದ ಮಗುನ. ಹೀಗೆ 2 ದಿನ ಆದಮೇಲೆ ಮತ್ತೆ ಮಗುನ ಕರ್ಕೊಂಡು ಬಂದು ನನ್ನ ಹತ್ರ ಬಿಟ್ಟು ಮತ್ತೆ ಎಲ್ಲರಿಗೂ ಸೊಪ್ಪು ಕೊಟ್ಟು ಬೇಗನೆ ಬಂದ. ಅವತ್ತು ಅವನು ತುಂಬ ಕುಡಿದಿರೋ ಥರ ಇತ್ತು. ಮತ್ತೆ ಮನೆಗೆ ಬಂದು ಡೋರ್ ಲಾಕ್ ಮಾಡಿದ. ಮತ್ತೆ ನನ್ನ ಹತ್ರ ಕೇಳಿದ, ನಿನಗೆ ಇನ್ನೂ ಚಿಕ್ಕ ಮಗು ಬೇಕಾ ಅಂತ. ಅದಕ್ಕೆ ನಾನು ಹೇಳಿದೆ, ಚಿಕ್ಕ ಮಗು ಬೇಕಾ ಅಂತ ಹೇಳಿದಾಗ ಹೇಳಿದ, ನೀನು ಈ ಮಾತ್ರೆ ಕುಡಿ, ಮತ್ತೆ ನಿನಗೆ ಸ್ವಲ್ಪ ದಿನ ಆದಮೇಲೆ ಚಿಕ್ಕ ಮಗು ಆಗುತ್ತೆ ಅಂತ. ನಾನು ಹೇಳಿದೆ, ಅದೇಗೆ ಅಂತ. ಅದಕ್ಕೆ ಹೇಳಿದ, ನಿನ್ನ ಹೊಟ್ಟೆಯಲ್ಲಿ ಚಿಕ್ಕ ಮಗು ಆಗುತ್ತೆ ಅಂತ ಹೇಳಿದ. ನನಗೆ ಏನು ಗೊತ್ತಿಲ್ಲದ ಕಾರಣ ಅದಕ್ಕೆ ನಾನು ಹೊಟ್ಟೆಯಲ್ಲ ಮಗುನ ಅಂತ ಕೇಳಿದೆ. ಆದರೆ ಈ ವಿಷಯನ ನಿನ್ನ ಅಮ್ಮನ ಹತ್ರ ಹೇಳಬೇಡ, ಮಗು ನಿನಗೆ ಸಿಗಲ್ಲ ಅಂತ ಹೇಳಿದ. ನನಗೆ ಚಿಕ್ಕ ಮಗು ಸಿಗುತ್ತಾ, ಹಾಗಾದರೆ ನಾನು ಮಾತ್ರೆ ಕುಡಿತೀನಿ ಅಂತ ನಾನು ಕುಡಿದೆ. ಆಗ ಮಾತ್ರೆ ಕುಡಿದ ತಕ್ಷಣ ನನಗೆ ತಲೆ ಸುತ್ತು ಬಂತು. ನಾನು ಅಲ್ಲೇ ಬಿದ್ದು ಹೋದೆ. ಮತ್ತೆ 2 ಗಂಟೆಗಳ ಕಾಲ ಆದಮೇಲೆ ಎಚ್ಚರವಾಯಿತು. ಆ ಸೊಪ್ಪು ಮಾರೋನು ಇರಲಿಲ್ಲ, ಮಗುನೂ ಇರಲಿಲ್ಲ. ಮತ್ತು ನನಗೆ ಹೊಟ್ಟೆ ನೋವು ತುಂಬ ಆಗ್ತಿತ್ತು, ಕಾಲು ನೋವು ಮತ್ತು ಕೈ ನೋವುಗಳು ಎಲ್ಲ ಆಗ್ತಿತ್ತು. ನನಗೆ ಎದ್ದೇಳಲು ಶಕ್ತಿ ಇರಲಿಲ್ಲ, ಅಷ್ಟು ನೋವಾಗುತ್ತಿತ್ತು. ನಾನು ಅದನ್ನೆಲ್ಲ ಕೇರ್ ಮಾಡಲಿಲ್ಲ. ನಾನು ಈ ಮಾತು ಅಮ್ಮನಿಗೂ ಸಹ ಹೇಳಲಿಲ್ಲ.
ನಾನು ಅಮ್ಮಂಗೆ ಹೇಳಿದ್ರೆ ಮಗು ಸಿಗಲ್ಲ ಅಂತ ಹೇಳಿದ. ಅದು ಆ ಕ್ಷಣಕ್ಕೆ ಜ್ಞಾಪಕ ಮಾಡಿಕೊಂಡು ಅಮ್ಮನಿಗೆ ಹೇಳಲಿಲ್ಲ. ಮತ್ತೆ ದಿನ ಹೀಗೆ ಸೊಪ್ಪು ಮಾರೋನು ಇದೇ ರೀತಿ ಮಾಡ್ತಾ ಇದ್ದ ನನಗೆ. ಸ್ವಲ್ಪ ದಿನ ಆದಮೇಲೆ ವಾಂತಿ ಸ್ಟಾರ್ಟ್ ಆಯಿತು. ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗೋಕೆ ಒಂದು ವಾರ ಇತ್ತು. ಅಮ್ಮನಿಗೆ ಯಾಕೆ ವಾಂತಿ ಮಾಡ್ಕೋತಿದ್ದಾಳೆ ಅಂತ ತುಂಬ ಟೆನ್ಷನ್ ಆಗ್ತಾ ಇತ್ತು. ಮತ್ತೆ ಹೋಗಿ ಆಸ್ಪತ್ರೆಗೆ ತೋರಿಸಿ ಟ್ಯಾಬ್ಲೆಟ್ ಕುಡಿದಾಗ ಸ್ವಲ್ಪ ಕಮ್ಮಿ ಆಗುತ್ತಿತ್ತು. ಮತ್ತೆ ತುಂಬ ಸುಸ್ತಾಗ್ತಾ ಇತ್ತು. ಅಮ್ಮ ಅಂದ್ಕೊಂಡ್ರು ವಾಮಿಟ್ ಮಾಡಿದ ಮೇಲೆ ಇವಳಿಗೆ ತುಂಬ ಸುಸ್ತಾಗ್ತಿದೆ ಅಂತ ಅಂದ್ಕೊಂಡ್ರು. ಆ ದಿನಗಳಲ್ಲಿ ಸೊಪ್ಪು ಮಾರುವನು ಬರ್ತಾ ಇರಲಿಲ್ಲ. ಮತ್ತು ಸ್ಕೂಲ್ ಕೂಡ ಸ್ಟಾರ್ಟ್ ಆಯಿತು. ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ. ಸ್ವಲ್ಪ ದಿನಗಳಾದ ಮೇಲೆ ಹೊಟ್ಟೆ ಮುಂಭಾಗಕ್ಕೆ ಬರೋದಿಕ್ಕೆ ಸ್ಟಾರ್ಟ್ ಆಯಿತು. ಬಟ್ಟೆ ಎಲ್ಲ ಟೈಟ್ ಆಗ್ತಿತ್ತು. ಅಮ್ಮ ಮತ್ತೆ ಬೇರೆ ಯೂನಿಫಾರ್ಮ್ ಹೊಲಿಸಿಕೊಟ್ಟರು. ಇನ್ನೂ ಸ್ವಲ್ಪ ದಿನ ಆದಮೇಲೆ ಇನ್ನೂ ಹೊಟ್ಟೆ ತುಂಬ ಜಾಸ್ತಿ ಆಗ್ತಾ ಇತ್ತು. ಅಮ್ಮನಿಗೆ ತುಂಬ ಟೆನ್ಷನ್ ಆಯಿತು, ಇಷ್ಟು ದಪ್ಪ ಆಗ್ತಿದೆಯಲ್ಲ ಇವಳ ಹೊಟ್ಟೆ ಅಂತ. ನಾನು ಹೀಗೆ ಸ್ಕೂಲ್ ಹೋಗಿದ್ದೆ. ಸಡನ್ನಾಗಿ ನನಗೆ ತುಂಬ ಹೊಟ್ಟೆ ನೋವಾಗ್ತಾ ಇತ್ತು ಮತ್ತು ತುಂಬ ರಕ್ತ ಹೋಗ್ತಾ ಇತ್ತು. ಅಲ್ಲಿ ಟೀಚರ್ ಬೇಗ ನಮ್ಮ ಮನೆಗೆ ಫೋನ್ ಮಾಡಿ ಅಮ್ಮನನ್ನು ಕರೆದರು. ಅಮ್ಮ ಗಾಬರಿಯಾಗಿ ಓಡಿ ಬಂದು ಆಸ್ಪತ್ರೆಗೆ ಕರ್ಕೊಂಡು ಹೋದರು. ನೋಡಿದರೆ ಅಲ್ಲಿ ಗರ್ಭಿಣಿ ಮತ್ತು ಅವಳಿಗೆ ಡೆಲಿವರಿ ನೋವು ಅಂತ ಹೇಳಿದಾಗ ಅಮ್ಮ ಅಲ್ಲೇ ಕುಸಿದು ಬಿಟ್ಟರು. ತಕ್ಷಣ ನನ್ನನ್ನು ವಾರ್ಡ್ಗೆ ಕರ್ಕೊಂಡು ಹೋದ ತಕ್ಷಣ ನನಗೆ ಒಂದು ಹೆಣ್ಣು ಮಗು ಆಯಿತು. ಎಲ್ಲರಿಗೂ ಆಶ್ಚರ್ಯ, ಇದು ಹೇಗಾಗಿದೆ ಅಂತ. ಅಮ್ಮ ನನ್ನ ಹತ್ರ ಏನೆಲ್ಲ ವಿಚಿತ್ರ ಪ್ರಶ್ನೆ ಕೇಳ್ತಾ ಇದ್ರು ಅಂದರೆ, ಯಾರಾದರೂ ನಮ್ಮನೆಗೆ ಬರ್ತಾ ಇದ್ರಾ, ನಿನ್ನನ್ನು ಮುಟ್ಟೋದು ಮಾಡ್ತಾ ಇದ್ರಾ ಅಂತ ಕೇಳ್ತಿದ್ರು. ನಾನು ಹೇಳಿದೆ ಇಲ್ಲ ಅಮ್ಮ ಎಂದು. ನನ್ನ ಜೊತೆ ಯಾರೂ ಕೆಟ್ಟದಾಗಿ ನಡೆದುಕೊಂಡಿಲ್ಲ ಎಂದು ಹೇಳಿದೆ. ನಂತರ ಅಮ್ಮ ಮಗುನ DNA test ಮಾಡಿದಾಗ ಸತ್ಯಾಂಶ ಹೊರಬಂತು. ಮತ್ತೆ ಸೊಪ್ಪು ಮಾರೋನು ಕರ್ಕೊಂಡು ಹೋಗಿ ಜೈಲ್ಗೆ ಹಾಕಿದ್ರು. ಚೆನ್ನಾಗಿ ಹೊಡೆದು ಕೇಳಿದಾಗ ಅವನು ಹೇಳಿದ, ನಾನು ಅವಳಿಗೆ ನಿದ್ದೆ ಮಾತ್ರೆ ಕೊಟ್ಟು ಅವಳ ಮೇಲೆ ಅತ್ಯಾಚಾರ ಮಾಡುತ್ತಿದ್ದೆ, ಹಾಗೆ ಅವಳಿಗೆ ಏನೂ ಗೊತ್ತಾಗ್ತಿರಲಿಲ್ಲ. ಮತ್ತೆ ಅವನಿಗೆ 10 ವರ್ಷ ಜೈಲು ಶಿಕ್ಷೆ ಕೊಟ್ಟರು. ಈಗ ನನ್ನಮ್ಮ ನನ್ನನ್ನು ನೋಡಿಕೊಳ್ಳುವುದಲ್ಲದೆ ನನ್ನ ಮಗುನ ನೋಡಿಕೊಂಡು ಯಾವಾಗಲೂ ಅಳುತ್ತಾ ಇರುತ್ತಾಳೆ. ನನ್ನ ಮಗಳ ಜೀವನ ಹೀಗಾಯ್ತಲ್ಲ ಎಂದು. ಜೀವನದಲ್ಲಿ ಕೆಲವೊಂದು ಸಾರಿ ನಾವು ನಮ್ಮ ಬ್ಯುಸಿ ಜೀವನದ ಕಡೆ ಹೆಚ್ಚು ಒತ್ತನ್ನು ಕೊಡುತ್ತೇವೆ. ನಮ್ಮ ಮಕ್ಕಳ ಬಗ್ಗೆ ನಾವು ಗಮನ ಕೊಡುವುದಿಲ್ಲ. ನಾವು ಯಾವಾಗ ನಮ್ಮ ಮಕ್ಕಳ ಮೇಲೆ ಗಮನ ಕೊಡುವುದಿಲ್ಲವೋ ಆಗ ಇಂತಹ ಘಟನೆಗಳು ನಮ್ಮ ಮಕ್ಕಳ ಜೀವನದಲ್ಲಿ ಆಗಬಹುದು. ಆದ್ದರಿಂದ ನಾವು ಹೆಚ್ಚು ಗಮನವನ್ನು ನಮ್ಮ ಮಕ್ಕಳ ಬಗ್ಗೆ ಕೊಡಬೇಕು. ಸಮಾಜದಲ್ಲಿ ಇಂತಹ ಕೆಟ್ಟ ಜನ ಇರುವವರೆಗೂ ಹೆಣ್ಣು ಮಕ್ಕಳ ಮೇಲೆ ಆಗುವ ದೌರ್ಜನ್ಯ ನಿಲ್ಲುವುದಿಲ್ಲ.
ವೀಕ್ಷಕರೇ, ನೀವೇ ಹೇಳಿ, ಇಂತಹ ಕೆಟ್ಟ ಜನರಿಗೆ ಯಾವ ಶಿಕ್ಷೆಯನ್ನು ಕೊಡಬೇಕು ಎಂದು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು.